ಗುಬ್ಬಿ ತಾಲೂಕು ಹೊಸಕೆರೆ ಶಾಖಾಧಿಕಾರಿಗಳಾದ ಬೆಸ್ಕಾಂ ಇವರು ಕಾಂತರಾಜರವರು ನಮ್ಮಲ್ಲಿ ಈಗ ಅವ್ರ ಹತ್ರ ಬಂದಿದ್ದೀನಿ. ಯಾಕೆ ಅಂತಂದ್ರೆ ನಿಮಗೆ ಗೊತ್ತು, ಈಗ ರಾಜ್ಯದಲ್ಲಿ ವಿದ್ಯುತ್ ಸಮಸ್ಯೆ ತಲೆದೋರಿದೆ. ಅದು ಆ ನಿಟ್ಟಿನಲ್ಲೂ ಕೂಡ ಈ ತ್ರೀ ಫೇಸ್ ಲೈನ್ ಅಲ್ಲಿ ಸಿಂಗಲ್ ಫೇಸ್ ಕೂಡ ನಿಲ್ತಾ ಇಲ್ಲ. ಇದ್ರ ಕುರಿತು ಇಲ್ಲಿನ ಶಾಖಾಧಿಕಾರಿಗಳಾದ ಕಾಂತರಾಜ್ ಅವರು ಏನ್ ಹೇಳ್ತಾರೆ ಕೇಳೋಣ. ಸರ್ ನಮಸ್ಕಾರ.
ನಮಸ್ತೆ.
ಈಗ ತ್ರೀ ಫೇಸ್ ಲೈನ್ ಕೊಡ್ತಾ ಇದ್ದೀರಾ, ಕರೆಂಟ್ ಮೊದ್ಲಿಂದನೂ ಕೊಡ್ತಾ ಇದ್ದೀರಾ. ಈಗ ವಿದ್ಯುತ್ ಅಭಾವ ತಲೆದೋರ್ ಕೂಡಲೇ ಅದನ್ನು ಶಿಫ್ಟ್ ಮಾಡಿ ಕೊಡ್ತಾ ಇದ್ದೀರಾ. ಅದ್ರ ನಡುವೆ ರಾತ್ರಿ ಹೊತ್ತು ಅದರಲ್ಲಿ ಸಿಂಗಲ್ ಫೇಸ್ ಸಪ್ಲೈ ಮಾಡ್ತಾ ಇದ್ರಿ. ಈ ಸಿಂಗಲ್ ಫೇಸ್ ಅನ್ನ ಕೊಡ್ತಾ ಇಲ್ಲ. ಇದರಿಂದ ತೋಟದ ಮನೆಗಳಿಗೆ, ನಿರಂತರ ರಹಿತ ತೋಟದ ಮನೆಗಳಿಗೆ ಸಮಸ್ಯೆ ಆಗಿದೆ. ಇದಕ್ಕೆ ಬೆಸ್ಕಾಂ ಯಾವ ರೀತಿ ಕ್ರಮ ಕೈಗೊಂಡಿದೆ ಸರ್?
ಮೊದಲನೇದಾಗಿ ಏನು ನಮ್ಮ ಆ, ರೈತ ಬಾಂಧವರಲ್ಲಿ ನಾನು ಕೇಳ್ಕೊಳೋದೇ ಅಂದ್ರೆ, ಈಗ ಬೇಸಿಗೆ ಸ್ಟಾರ್ಟ್ ಆಗಿರೋದ್ರಿಂದ ನಮ್ಮಲ್ಲಿ ಅಡಿಕೆ ಮತ್ತೆ ತೆಂಗಿನ ತೋಟಗಳು ಇರೋದ್ರಿಂದ ಆ, ಏನು ಮಳೆಗಾಲದಲ್ಲಿ ಬೇಡಿಕೆ ಇದೆ, ಆ ಬೇಡಿಕೆಗಿನ್ನ ಎರಡು ಪಟ್ಟು ಮೂರು ಪಟ್ಟು ಬೇಡಿಕೆ ಜಾಸ್ತಿ ಆಗಿದೆ.
ಹ್ಮ್. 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 ಹ್ಮ್.
ಉತ್ಪಾದನೆಗೂ ಮತ್ತೆ ಬೇಡಿಕೆಗೂ ಬ್ಯಾಲೆನ್ ಅನ್ಬ್ಯಾಲೆನ್ಸ್ ಆಗಿದೆ.
ಹ್ಮ್.
ಹಾಗಾಗಿ ನಾವು ಏನ್ ಮಾಡ್ತಾ ಇದೀವಿ ಅಂದ್ರೆ ಪೀಕ್ ಅವರ್ಸ್ ಅಲ್ಲಿ, ಯಾಕೆ ಇಂಡಸ್ಟ್ರಿಯಲ್ ಫೀಡರ್ಸ್ಗಳು ಚಾರ್ಜ್ ಅಲ್ಲಿ ಇರ್ತವೆ, ಮತ್ತೆ ಮನೆಗಳಿಗೆ ಸಪ್ಲೈ ಬೇಕು, ಸ್ಟ್ರೀಟ್ ಲೈಟು ಬೇಡಿಕೆ ಹೆಚ್ಚಾಗಿರೋದ್ರಿಂದ ನಾವು I P set ಅನ್ನ ಹತ್ತು ಆರರಿಂದ ಹತ್ತರವರೆಗೂ ಕೊಡಕ್ಕಾಗಲ್ಲ.
ಹ್ಮ್. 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 ಹ್ಮ್.
ನಾವು ಮನೆಗಳಿಗೆ ಸಪ್ಲೈ ಕೊಡಬೇಕಾಗಿರೋದ್ರಿಂದ ಹಾಗಾಗಿ ನಮ್ಮಲ್ಲಿ ಓ ಎಲ್ ಪಿ ರಿಲೇನ ಸೆಟ್ ಮಾಡಿದೀವಿ.
ಹ್ಮ್. ಹ್ಮ್.
ಒಂದು ಫೀಡರ್ಗೆ ಟ್ವೆಂಟಿ ಆಮ್ಸ್ ಅಂತೆ, ಟೆನ್ ಆಮ್ಸ್ ಮತ್ತೆ ವೈ ಆಪರೇಷನ್ ಇರೋಕೆ ಟ್ವೆಂಟಿ ಆಮ್ಸ್ ಅನ್ನ ಫಿಟ್ ಮಾಡಿದೀವಿ.
ಹ್ಮ್. ಹ್ಮ್.
ನಮ್ಮ ತೋಟದ ಮನೆಗಳನ್ನ ನಾವು ಎಣಿಕೆ ಮಾಡಿ ನೋಡಿದಾಗ ನಮಗೆ ಟೆನ್ ಆಮ್ಸ್ ಒಳಗಡೆ ಆ ಲೋಡ್ ಅನ್ನು ತಡೀತಿದೆ.
ಹ್ಮ್.
ಹಾಗಾಗಿ ನಾವು ಟೆನ್ ಆಮ್ಸ್ಗೆ ಮತ್ತೆ ಟ್ವೆಂಟಿ ಆಮ್ಸ್ಗೆ ರಿಲೇ ಫಿಕ್ಸ್ ಮಾಡಿದೀವಿ.
ಹ್ಮ್.
ಆ ಫಿಕ್ಸ್ ಮಾಡಿದ್ರು ಸಹ ಫೀಡರ್ಗಳು ಟ್ರಿಪ್ ಆಗ್ತಾ ಇದ್ದಾವೆ.
ಹ್ಮ್.
ಇದಕ್ಕೆ ಮೇ- ನಾವು ಇನ್ಸ್ಪೆಕ್ಷನ್ಗೆ ಅಂತ ಹೋದಾಗ ಆ ರೈತರು ತಮ್ಮ ಕೃಷಿ ಹೊಂಡಗಳಿಗೆ ಹಾಕಿದಂತ ಮೋಟಾರ್ಗಳನ್ನ ಮತ್ತೆ ಸಿಂಗಲ್ ಫೇಸ್ಗೆ ಮೋಟಾರ್, ತ್ರೀ ಫೇಸ್ ಮೋಟಾರ್ಗಳನ್ನ ಆನ್ ಮಾಡ್ಕೊಂಡು ಹೋದ್ರಿಂದ ಲೋಡು ಟ್ವೆಂಟಿ ಆಮ್ಸ್ ಕ್ರಾಸ್ ಆಗಿ ಓ ಎಲ್ ಪಿ ರಿಲೇಗಳು ಟ್ರಿಪ್ ಆಗ್ತಾ ಇದ್ದಾವೆ.
ಹ್ಮ್. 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 ಹ್ಮ್.
ಇದರಿಂದ ನಾವು ತೋಟದಲ್ಲಿರುವಂಥ ಮನೆಗಳಿಗೆ ಆ, ಸರಬರಾಜು ಕೊಡೋಕೆ ಕಷ್ಟ ಸಾಧ್ಯವಾಗ್ತಾ ಇದೆ.
ಹ್ಮ್.
ಹಾಗಾಗಿ ನಮ್ಮ ಹಾಗಲವಾಡಿ ಮತ್ತೆ ಗುಬ್ಬಿ ತಾಲೂಕಿನ ರೈತ ಬಾಂಧವರಲ್ಲಿ ಮನವಿ ಮಾಡ್ಕೊಳ್ಳೋದೇನೆಂದ್ರೆ, ನಾವು ದಯಮಾಡಿ ಆರರಿಂದ ಹತ್ತರವರೆಗೂ ಸಹ ಯಾವುದೇ ಕೃಷಿ ಹೊಂಡದ ಮೋಟಾರ್ಗಳನ್ನ, ಕೃಷಿ ಪಂಪ್ ಸೆಟ್ಗಳನ್ನ ಆನ್ ಮಾಡ್ದಲೇನೆ ತೋಟದಲ್ಲಿರೋ ಮನೆಗಳಿಗೆ ಸಪ್ಲೈ ಕೊಡೋಕೆ ಅನುಕೂಲ ಮಾಡ್ಕೊಡ್ಬೇಕು ಅಂತ ಹೇಳಿ ನಮ್ಮಲ್ಲಿ ಇಲಾಖೆ ಪರವಾಗಿ ಮನವಿ ಮಾಡ್ಕೊಳ್ತೀನಿ.
ಹ್ಮ್. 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 ಆಯ್ತು, ಆಗ್ಲೇ ಸಾಕಷ್ಟು ಬೇಸಿಗೆಗಳು ಹೋಗಿದೆ. ಆ ಸ ಆಗ್ಲೂ ಕೂಡ ವಿದ್ಯುತ್ ಅಭಾವ ಇತ್ತು. ಆಗ ಎಲ್ಲ ಸಿಂಗಲ್ ಫೇಸು ನಿಲ್ತಾ ಇತ್ತು, ರಾತ್ರಿ ತೋಟದ ಮನೆಗಳಿಗೆ ಅನುಕೂಲ ಆಗ್ತಾ ಇತ್ತು. ಈ ಬೇಸಿಗೆನೆಲ್ಲ ಯಾಕೆ ಈ ರೀತಿ ಆಗ್ತಾ ಇದೆ?
ಈ ಬೇಸಿಗೆಯಲ್ಲಿ ಏನಾಗಿದೆ ಅಂದ್ರೆ, ಈ ವರ್ಷ ಮಳೆಗಾಲ ಜಾಸ್ತಿ ಆಗಿರೋದ್ರಿಂದ ರೈತರು ಎಲ್ಲಾ ಬೋರ್ವೆಲ್ಗಳಲ್ಲೂ ಸಹ ನೀರ್ ಬರ್ತಾ ಇರೋದ್ರಿಂದ ರೈತರು ಎಲ್ಲಾ ಬೋರ್ವೆಲ್ಗಳು ಸಹ ಮೋಟರ್ಗಳನ್ನ ಬಿಟ್ಕೊಂಡಿದ್ದಾರೆ.
ಹ್ಮ್. ಹ್ಮ್. ಹ್ಮ್.
ಹಾಗಾಗಿ ಹೋದ್ ಸತಿ ಬೇಡಿಕೆಗಿನ್ನ ಈ ಸತಿ ಬೇಡಿಕೆ ಜಾಸ್ತಿ ಇದೆ.
ಹ್ಮ್ ಹ್ಮ್.
ಫಿಫ್ಟಿ ಪರ್ಸೆಂಟ್ ಬೇಡಿಕೆ ಜಾಸ್ತಿ ಆಗಿರೋದ್ರಿಂದ ಈ ಸಮಸ್ಯೆ ಉಲ್ಬಣ ಆಗ್ತಾ ಇದೆ.
ಹ್ಮ್. ಹ್ಮ್.
ಹಾಗೆ ರೈತರು ತಾವು ಏನ್ ನಾವು ತ್ರೀ ಫೇಸ್ ವಿದ್ಯುತ್ ಅನ್ನ ಕೊಡ್ತೀವಿ ಅವಾಗ ಮಾತ್ರ ಮೋಟರ್ಗಳನ್ನ ಆನ್ ಮಾಡಿ, ಸಿಂಗಲ್ ಫೇಸ್ ಕೊಟ್ಟಂತ ಸಮಯದಲ್ಲಿ ತಾವು ಮೋಟರ್ನ ಆನ್ ಮಾಡ್ದಲೇ ಇದ್ರೆ ನಾವು ತೋಟದ ಮನೆಗಳಿಗೆ ನಿರಂತರ ಸಂಪರ್ಕನ ಕೊಡ್ಬೋದಾಗುತ್ತೆ ಅಂತೇಳಿ ನಾನು ನಿಮ್ಮ ಕೇಳ್ತೀನಿ.
ಹ್ಮ್. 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 ಈಗ ಇದೇ ಕಾರಣ ನೀವು ತಾಂತ್ರಿಕ ಕಾರಣ ಹೇಳ್ತಾ ಇದ್ದೀರಿ, ರಿಲೇ ಸೆಟ್ ಮಾಡಿದೀವಿ, ಹತ್ತು ಅಂಶ ಸೆಟ್ ಮಾಡಿದ್ದಾರೆ, ಅದ್ರ ಮೇಲೆ ಲೋಡ್ ಆಗ್ತಿದೆ ಹಂಗೆ ತಾತ್ಕ ಆಟೋಮೆಟಿಕ್ ಆಗಿ ಅದೇ ಪವರ್ ಸ್ಟೇಷನ್ ಅಲ್ಲಿ ಸಂಪರ್ಕ ಕಡಿತ ಆಗುತ್ತೆ ಅಂತ ಹೇಳ್ಬಿಟ್ಟು.
ಹೌದು.
ಇದೊಂದೇ ಕಾರಣಕ್ಕೆ ತೋಟದ ಮನೇಲಿ ಇರ್ತಕ್ಕಂಥ ಗೃಹೋಪಯೋಗಿ ಕೆಲಸಗಳಿಗೆ ರಾತ್ರಿ ಹೊತ್ತು ಕರೆಂಟ್ ಇರಲ್ಲ. ಈಗ ಪರೀಕ್ಷಾ ಸಮಯ, ಎಸ್ ಎಲ್ ಸಿ ಪರೀಕ್ಷಾ ಸಮಯ ಮತ್ತೆ ಎಲ್ಲ ತರಗತಿಗಳು, ಈ ಸಮಯದಲ್ಲಿ ತೋಟದ ಮನೆಗಳಿಗೆ ವಿದ್ಯುತ್ ಸಂಪರ್ಕ ಆಗದೆ ರೀತಿ ಆ ಆಗದೆ ಇರೋ ಕಾರಣಕ್ಕೆ ಎಷ್ಟು ಸಮಸ್ಯೆ ತಲೆದೋರ್ತವೆ, ಇದಕ್ಕೆ ಪರಿಹಾರ ಏನ್ ಮಾಡ್ಬೇಕು ನೀವು?
ಪರಿಹಾರ ಅಂತ ಮತ್ತೆ ಓ ನಿನ್ನೆಯಿಂದ ನಾವು ಅನಾಥರೈಸ್ ಕನೆಕ್ಷನ್ಗಳನ್ನ ಡಿಸ್ಕನೆಕ್ಟ್ ಮಾಡ್ತಾ ಇದ್ದೀವಿ.
ಹ್ಮ್
ಡಿಸ್ಕನೆಕ್ಟ್ ಮಾಡಿ ಮತ್ತೆ ತೋಟದ ಮನೆಗಳು ಎಷ್ಟಿದೆ ಅದನ್ನು ಕ್ಯಾಲ್ಕುಲೇಟ್ ಮಾಡಿ ಅದು ಟ್ವೆಂಟಿ ಆಮ್ಸನ್ನು ಮೀರ್ತಾ ಇದ್ದರೆ ನಮ್ಮ ಮೇಲಧಿಕಾರಿಗಳಿಗೆ ತಿಳಿಸಿ ಕಾರ್ಪೊರೇಟ್ ಆಫೀಸಿಂದ ಅಪ್ರೂವಲ್ ತೊಗೊಳಕ್ಕೆ ನಾವು ವ್ಯವಸ್ಥೆ ಮಾಡ್ತಾ ಇದ್ದೀವಿ.
ಹ್ಮ್ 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 ಈಗ ನಿರಂತರ ಜ್ಯೋತಿ ಈ ಸಂಪರ್ಕ ಇರೋ ಸಮಸ್ಯೆ ಮನೆಗಳಿಗೆ ಸಂಪರ್ಕ ಇಲ್ಲ, ಈ ತೋಟದ ಮನೆಗಳಿಗೆ ನಿರಂತರ ಇಲ್ಲ ನಿಮಗೆ ಗೊತ್ತಿದ್ದಂಗೆ.
ಹೌದು ಹೌದು.
ಈಗ ಅವ್ರಿಗೆ ಇದನ್ನೆಲ್ಲ ನೀವು ಆಲ್ಟರ್ನೇಟ್ ಮಾಡ್ಕೊಳಕ್ ಮುಂಚೆ ಅವ್ರಿಗೆ ನಿರಂತರ ಜ್ಯೋತಿ ಸಂಪರ್ಕ ಕಲ್ಪಿಸಿದ್ರೆ ಈ ಸಮಸ್ಯೆ, ಲೈಟಿಂಗ್ ಸಮಸ್ಯೆ ಬರ್ತಾ ಇರಲಿಲ್ಲ. ಇದಕ್ಕೆ ಏನ್ ಹೇಳ್ತೀರಿ? ಈಗ ಆ ತರ ಯೋಜನೆ ಮೊನ್ನೆ ಮಂತ್ರಿಗಳು ಕೂಡ ಎಲ್ಲ ವಿಧಾನಸಭೆಯಲ್ಲಿ ಮಾತಾಡಿದ್ ನಾನು ಕೇಳಿಸ್ಕೊಂಡಿದ್ದೆ, ತೋಟದ ಮನೆಗಳಿಗೂ ನಿರಂತರ ಜ್ಯೋತಿಯನ್ನ ವಿಸ್ತರಿಸೋಕೆ ಕ್ರಮ ಮಾಡ್ತೀವಿ ಅಂತೇಳಿ.
ಹೌದು. ನಮ್ಮಲ್ಲಿ ಗ್ರೂಪ್ ಹೌಸಸ್ ಇದ್ದರೆ ಅದಕ್ಕೆ ಕೊಡೋಕ್ಕೆ ನಿರಂತರ ಜ್ಯೋತಿ ಕೊಡೋಕ್ಕೆ ವ್ಯವಸ್ಥೆ ಇದೆ ಈಗಿದೆ.
ಈಗಿದೆ. ಹಾ.
ಒಂದು ಈಗಿಲ್ಲ, ಹಿಂದೆ ಇತ್ತು, ಎಂಟರಿಂದ ಹತ್ತು ಮನೆ ಇತ್ತು ಅಂತ ಅದಕ್ಕೆಲ್ಲ ಮಾಡಿದ್ದೀವಿ.
ಹ್ಮ್. ಹ್ಮ್.
ಈಗ ತೋಟದ ಮನೆ ಅಂತಂದರೆ ಸುಮಾರು ಊರಿಂದ ಒಂದು ಕಿಲೋಮೀಟ್ರ್ ಎರಡು ಕಿಲೋಮೀಟ್ರ್ ಇದ್ದರೆ ನಾವು ಅದಕ್ಕೆ ಲೈನನ್ನು ತೊಗೊಂಡು ಹೋಗೋಕ್ಕೆ ಕಷ್ಟ ಸಾಧ್ಯ ಆಗುತ್ತೆ.
ಹ್ಮ್. ಹ್ಮ್.
ಹಾಗೆ ಅಂಥ ಮನೆಗಳಿಗೆ ನಾವು ಸಂಪರ್ಕ ಕೊಡೋಕ್ಕಾಗಿಲ್ಲ, ನಿರಂತರ ಸಂಪರ್ಕನ ರೂರಲ್ ಫೀಡರ್ನಲ್ಲಿ ಕೊಟ್ಟಿದ್ದೀವಿ.
ಹ್ಮ್.
ರೂರಲ್ ಫೀಡರ್ನ ರೈತರು ಆರರಿಂದ ಒಂಬ ಆರರಿಂದ ಒಂಬತ್ತರವರೆಗೂ ಸಹ ಮೋಟ್ರ್ಗಳನ್ನ ಆನ್ ಮಾಡಲಿ ಇದ್ದರೆ ನಾವು ಅದನ್ನು ಅವ್ರಿಗೆ ಸಂಪರ್ಕ ಕೊಡ್ಬೋದು ಅಂತ ಈ ಮೂಲಕ ಕೇಳಿ.
ಹ್ಮ್ ಹ್ಮ್ ಹ್ಮ್. ಈಗ ನಿಮ್ಮ ವ್ಯಾಪ್ತಿಗೆ ಹೊಸಕೆರೆ, ಹಳೆ ಅಂಕಸಂದ್ರ, ಹಾಗಲವಾಡಿ ಪವರ್ ಸ್ಟೇಷನ್ ಬರ್ತವೆ. ಇದರಲ್ಲಿ ಬೇಡಿಕೆ ಜಾಸ್ತಿ ಯಾವ ಸ್ಟೇಷನ್ಗಿದೆ?
ಹ್ಞೂ ಬೇಡಿಕೆ ಇರೋದು ಅಂಕಸಂದ್ರ ಜಾಸ್ತಿ ಇದೆ, ಮತ್ತು ಹೊಸಕೆರೆ ಜಾಸ್ತಿ ಇದೆ.
ಹ್ಮ್. ಹ್ಮ್.
ಇನ್ನು ಆಗ್ಲುವಾಡಿದ್ದು ಅಷ್ಟು ಸಮಸ್ಯೆ ಇಲ್ಲ.
ಹಾ.
ಇನ್ನು ಹೊಸಕೆರೆ ಮತ್ತು ಅಂಕಸಂದ್ರ ಜಾಸ್ತಿ ಬೇಡಿಕೆ ಜಾಸ್ತಿ ಇದೆ.
ಹಾಗಲವಾಡಿಯಿಂದ ಲೈಟಿಂಗ್ ಸಮಸ್ಯೆ ಆಗ್ತಾ ಇಲ್ವಾ?
ಆಗ್ಲುವಾಡಿನಲ್ಲಿ ಕೆಲವು ಒಂದೇ ಒಂದು ಫೀಡ್ರಿಗೆ ಮಾತ್ರ ಸಮಸ್ಯೆ ಆಗ್ತಾ ಇದೆ, ಮಿಕ್ಕಿದ್ದೆಲ್ಲ ಟೆನ್ ಆಮ್ಸ್ ಒಳಗಡೆ ಬರ್ತಾ ಇದೆ.
ಹ್ಮ್. ಅಂಕಸಂದ್ರ
ಅಂಕಸಂದ್ರ ಜಾಸ್ತಿ ಇದೆ, ಬೇಡಿಕೆ ಜಾಸ್ತಿ ಇದೆ.
ಲೈಟಿಂಗ್ ಲೈಟಿಂಗ್ ಸಮಸ್ಯೆ ಆಗ್ತಾ ಇದೆ, ಅದು ಹೊಸಕೆರೆನೂ ಆಗ್ತಾ ಇದೆ.
ಲೈಟಿಂಗ್ಸ್ ಹೊಸಕೆರೆ.
ಅದು ತೋಟದ ಮನೆಗಳಿಗೆ ಮಾ ತ್ರೀ ಫೇಸ್ ಕೊಟ್ಟಾಗ ಅಷ್ಟೇ ವಿದ್ಯುತ್ ಸಿಗ್ತಾ ಇದೆ.
ಹೌದು,
ಅದು ಹೊರತುಪಡಿಸಿ ನೀವು ಅದನ್ನ ರಾತ್ರಿ ಆರರಿಂದನ ಹತ್ತರ ತನಕ ಏನಕ್ಕೆ ಮಾಡ್ಕೋಬಾರ್ದು? ಕೊನೆ ಪಕ್ಷ ಈ ಮನೆಗಳಿಗಾದ್ರೂ ಅನುಕೂಲ ಆಗುತ್ತೆ. ತ್ರೀ ಫೇಸ್ ಕೊಡೋ ಟೈಮನ್ನ ಆ ಫೀಡರ್ ಅನ್ನ ಆರರಿಂದ ಹತ್ತರ ಹತ್ತರವರೆಗೂ ಕೊಟ್ರೆ ಅವ್ರಿಗೂ ಅನುಕೂಲ ಆಗುತ್ತಲ್ವಾ?
ನಮಗೆ ಅದೇ ಪೀಕ್ ಅವರ್ಸ್ ಇರೋದೇ ಅವಾಗ, ಅವಾಗಲೇ ಬೇಡಿಕೆ ಜಾಸ್ತಿ ಇರೋದು.
ಬೇಡಿಕೆ ಜಾಸ್ತಿ.
ಇನ್ನು ಹತ್ತು ಗಂಟೆ ಮೇಲೆ ಇಂಡಸ್ಟ್ರಿಯೆಲ್ಲ ಸ್ಟಾಪ್ ಆಗೋದ್ರಿಂದ ನಮಗೆ ಅದು ಸರಿದೋಗುತ್ತೆ.
ತೋಟದ ಮನೆಗಳು ಯಾವ ಫೀಡರಿಗೆ ಜಾಸ್ತಿ ಬರ್ತಾ ಒಂದು ಗುರುತಿಸ್ಬಿಟ್ಟು ನೀವು ಕೊಡ್ತಕ್ಕಂಥ ತ್ರೀ ಫೇಸ್ ವಿದ್ಯುತ್ತನ್ನ ಆರರಿಂದ ಹತ್ತು ಹನ್ನೊಂದು ಏನು ಫೈವ್ ಅವರ್ ಸಿಕ್ಸ್ ಅವರ್ ಕೊಡ್ತಿರಲ್ಲ, ಸಂಜೆ ಆರರಿಂದ ಹನ್ನೆರಡು ಗಂಟೆವರೆಗೂ ಕೊಟ್ರೆ ಕೊನೆ ಪಕ್ಷ ಗ್ರೂಪ್ ಕೆಲಸಕ್ಕೆ ಹೋಗುತ್ತೆ, ವಿದ್ಯಾರ್ಥಿಗಳಿಗೂ ಅನುಕೂಲ ಆಗುತ್ತೆ, ಲೈಟಿಂಗ್ ಸಮಸ್ಯೆನೂ ತಪ್ಪಂಗೆ ಆಗುತ್ತೆ. ಇದಕ್ಕೆ ನೀವ್ಯಾಕೆ ಕ್ರಮ ಮಾಡಬಾರ್ದು?
ಅದೇ ಪೀಕ್ ಪೀಕ್ ಅವರ್ಸ್ ಆಗಿರೋದ್ರಿಂದ ಪೀಕ್ ಅವರ್ಸಲ್ಲೇ ಕೊಡೋಕ್ಕೆ ಸಾಧ್ಯ ಕಷ್ಟ ಸಾಧ್ಯ ಆಗ್ತಾ ಇದೆ ಅಂತ ನಾವು ಹೇಳ್ತಾ ಇದ್ದೀವಿ.
ಹೌದಾ?
ಆರರಿಂದ ಹತ್ತು.
ಈಗ ನೀವು ಟೆನ್ ಆಮ್ಸಿಗೆ ಮಾಡಿದೀವಿ ಅಂತ ಹೇಳ್ತಿದ್ದಾರೆ ಎಲ್ಲರೂ. ಈಗ ಅದನ್ನ ಆಮ್ಸನ್ನ ಜಾಸ್ತಿ ಹೆಚ್ಚುವರಿ ಮಾಡಕ್ಕೆ ಸೆಟ್ ಮಾಡಕ್ ಬರಲ್ವಾ?
ಹೆಚ್ಚುವರಿಗೆ ಮಾಡಬೇಕು. ಅದಕ್ಕೆ ನಾವು ಅದರಲ್ಲಿರೋಂಥ ಆಥರೈಸ್ ಆರ್ ಆರ್ ನಂಬರ್ಗಳನ್ನ ನಾವು ಗಣನೆಗೆ ತಗೊಬೇಕಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ನಾವು ಆ ಥರ ಅನಾಥರೈಸರ್ನೆಲ್ಲ ಡಿಸ್ಕನೆಕ್ಟ್ ಮಾಡಿದ್ದೀವಿ ಈಗ ಆಲ್ರೆಡಿ.
ಹ್ಮ್ ಹ್ಮ್
ಮತ್ತೆ ಸಂಪ್ ಮೋಟ ಇದ್ರ ಮೋಟಾರ್ಸು, ಕೃಷಿ ಹೊಂಡದ ಮೋಟಾರ್ಗಳು ಮತ್ತೆ ಸಿಂಗಲ್ ಫೇಸಿಗೆ ಕಾಮನ್ ಮಾಡೋದನ್ನೆಲ್ಲ ರಿಮೂವ್ ಮಾಡ್ತಾ ಇದ್ದೀವಿ ಒನ್ ಬೈ ಒನ್ನು.
ಹ್ಮ್ ಹ್ಮ್ ಹ್ಮ್
ಅದಾದರೆ ಸಮತೋಲನಕ್ಕೆ ಬರುತ್ತೆ ಅಂತ ಅಂದ್ಕೊಂಡಿದ್ದೀವಿ.
ಈಗ ಈ ಸಮಸ್ಯೆ ತೋಟದ ಮನೆಗಳ ಸಮಸ್ಯೆ ಆಗ್ಬೋದು, ಈ ಲೋಡ್ ಶೆಡ್ಡಿಂಗ್ ಮಾಡಿ shift wise I P set ಕೊಡ್ತಕ್ಕಂಥ ವಿದ್ಯುತ್ ಪೂರೈಕೆ ಪ್ರಮಾಣ ಇರ್ಬೋದು, ಇದೆಲ್ಲ ಯಾವಾಗ ಸುಧಾರಿಸ್ಬೋದು?
ಹ್ಞೂ ನಮ್ಮ ಪ್ರಕಾರ ಮಳೆ ಮಳೆ ಸಮೀಪದಲ್ಲಿ ಬಂದರೆ ಅದು ಸುಧಾರಿಸುತ್ತೆ ಅಂತ ನಾವು ಅಂದ್ಕೊಂಡಿದ್ದೀವಿ.
ಬೇಡಿಕೆ ಕಡಿಮೆ ಆಗದ ಹೊರತು ಇದು ಸರಿ ಹೋಗಲ್ಲ ಅನ್ನೋ ಅರ್ಥದಲ್ಲಿ ಹೇಳ್ತಾ ಇದ್ದೀರಾ.
ಹೌದು ಹೌದು ಹೌದು
ಯಾವ ಅಂದ್ರೆ ಬೇಡಿಕೆ ಕಡಿಮೆ ಆಗ್ಬೇಕು ಅಂತಂದ್ರೆ ಮತ್ತೆ ಮಳೆಗಾಲನೇ ಶುರು ಆಗ್ಬೇಕು, ಅಲ್ಲಿವರೆಗೂ ಈ ಸಮಸ್ಯೆನೇ ಮುಂದುವರಿಯುತ್ತೆ ಅಂತದ್ದು.
ಮಳೆಗಾಲ ಮುಂದುವರಿಯುತ್ತೆ. ಅದನ್ನು ನಿಭಾಯಿಸೋಕ್ಕೋಸ್ಕರ ನಾವು ವೈ ಆಪ್ರೇಷನ್ ಮಾಡುವಂಥದ್ದು ಮತ್ತು ಲೋಡನ್ನು ತೆಗ್ಸೋಂಥದ್ದು, ಎಲ್ಲಿ ತೋಟದ ಮನೆಗಳಿದೋ ಆ ಕಡೆಗೆ ಸಪ್ಲೈ ಕೊಟ್ಟು ಮಿಕ್ಕಿದ ಬ್ರಾಂಚನ್ನು ಓಪನ್ ಮಾಡಿ ಸಪ್ಲೈ ಕೊಡ್ತಾ ಇದ್ದೀವಿ.
ಹಾ ಹ್ಮ್ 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 ಇದ್ರ ಈ ಸಂಬಂಧ ಈಗಾಗಲೇ ಹೋರಾಟಗಳು, ರೈತರು ಹೋರಾಟ ಮಾಡ್ತಿರೋದೆಲ್ಲ ಕಾಣ್ತಾ ಇದೆ ಆಗ್ಲೇ ಎರಡ್ ಮೂರು ದಿವಸದಿಂದ.
ಹೌದು ಸರ್. ಹಾಂ
ಇದ್ರ ಸಂಬಂಧ ಮೇಲಧಿಕಾರಿಗಳ ಗಮನಕ್ಕೆ ಏನಾದ್ರು ತಂದಿದ್ದೀರಾ?
ಹೌದು ಸರ್, ಮೇಲಾಧಿಕಾರಿ ಗಮನಕ್ಕೆ ನಮ್ಮ ವಾಟ್ಸಪ್ ಗ್ರೂಪ್ಗಳಲ್ಲಿ ಮತ್ತು ಅಫಿಷಿಯಲ್ ಗ್ರೂಪ್ಗಳಲ್ಲೆಲ್ಲ ಹೋಗಿದೆ.
ಹ್ಮ್ ಹ್ಮ್
ನಮ್ಮ ಮೇಲಾಧಿಕಾರಿಗಳು ಸಹ ಅದ್ರ ಬಗ್ಗೆ ಕ್ರಮ ತಗೊಳಕ್ಕೆ ಮುಂದಾಗಿದ್ದಾರೆ.
ಹ್ಮ್ ಹಾ
ಮುಂದಿನ ದಿನದಲ್ಲಿ ತಗೊತಾರೆ.
ಅಂತಿಮವಾಗಿ ಪರಿಹಾರ ಏನು ಈ ಸಮಸ್ಯೆಗೆ? ನಿಮ್ಮ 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 ಶಾಖಾ ವ್ಯಾಪ್ತಿಗಾದ್ರೂ ಏನ್ ಪರಿಹಾರ?
ಪರ್ಯಾಯ ಶಾಖಾ ವ್ಯಾಪ್ತಿಗೆ ಪರಿಹಾರ ಆಗಬೇಕು ಅಂತಂತಂದರೆ ನಮ್ಮ ರೈತರು ಆರರಿಂದ ಹತ್ತರವರೆಗೂ ಸಹ ಮೋಟ್ರ್ಗಳನ್ನು ಆನ್ ಮಾಡ್ದಲೇ ಇದ್ದರೆ, ಕಂಡೆನ್ಸರ್ ಯೂಸ್ ಮಾಡ್ದಲೇ ಇದ್ದರೆ ನಾವು ಸಪ್ಲೈ ತೋಟದ ಮನೆಗೆ ಸಪ್ಲೈ ಕೊಡೋಕ್ಕೆ ಅನುಕೂಲ ಆಗುತ್ತೆ.
ಹ್ಮ್ ಕಂಡೆನ್ಸರ್ ಯೂಸ್ ಮಾಡಿ ಹ್ಮ್ ಹ್ಮ್
ಇದ್ರ ಬಗ್ಗೆ ನಾವು ನಾವು ಅನೌನ್ಸ್ಮೆಂಟು ಸಹ ಮಾಡ್ತಾ ಇದ್ದೀವಿ.
ಹ್ಮ್
ಮತ್ತು ಗ್ರೂಪ್ಗಳಲ್ಲೂ ಸಹ ನಾವು ರೈತರದ್ದೊಂದು ಗ್ರೂಪ್ ಮಾಡಿದ್ದೀವಿ, ಫೀಡರ್ ವೈಸು ಜಾಗೃತಿ ಮೂಡಿಸ್ತಾ ಇದ್ದೀವಿ.
ಜಾಗೃತಿ ಮೂಡಿಸ್ತಾ ಇದ್ದೀರಾ. ಹ್ಮ್
ರೈತರು ಸಹಕಾರ ನೀಡ್ತಾರೆ ಅಂತ ನಮ್ಮ ನಾವಾರು ಭಾವಿಸ್ತೀವಿ.
ಇದಿಷ್ಟು ಹೊಸಕೆರೆ ಶಾಖಾಧಿಕಾರಿಗಳಾದ ಕಾಂತರಾಜ್ ಅವರ ಅಭಿಮತ. ಅವ್ರು ಏನ್ ಏನ್ ಹೇಳ್ತಾರೆ ಅಂತಂದ್ರೆ, ಬೇಡಿಕೆ ಕಡಿಮೆ ಆಗದ ಹೊರತು ವಿದ್ಯುತ್ ಪೂರೈಕೆನಲ್ಲಿ ಸದ್ಯದ ಮಟ್ಟಿಗೆ ಯಾವುದೇ ಸುಧಾರಣೆ ಆಗಲ್ಲ ಅಂತಕ್ಕಂಥದ್ದು. ಮತ್ತೆ ರೈತರಲ್ಲೂ ಜಾಗೃತಿ ಮೂಡಬೇಕು. ಆರರಿಂದ ಹತ್ತರವರೆಗೂ ಯಾವುದೇ ರೀತಿ ಅನ್ಅಥರೈಸ್ಡ್ಗೆ ಮೋಟರ್ ಅನ್ನ ಚಾಲನೆ ಮಾಡದೇ ಇದ್ರೆ ಲೈಟಿಂಗ್ ಸಮಸ್ಯೆ ಕೂಡ ನಿವಾರಣೆ ಆಗುತ್ತೆ ಅಂತ ಅವ್ರು ಹೇಳ್ತಿದ್ದಾರೆ. ಇದ್ರ ಮುಂದಿನ ಕ್ರಮವಾಗಿ ಸರ್ಕಾರ ಅಥವಾ ಮೇಲಾಧಿಕಾರಿಗಳು ಏನಾದರೂ ಕ್ರಮ ಕೈಗೊಂಡ್ರೆ ಬಗೆಹರಿಬಹುದು ಅಂತ ಹೇಳಿ ನಾನು ಅಭಿಪ್ರಾಯ.